ओम ज्ञानदेवाय विद्या राजाय धीमहि तन्नो असिता भैरव प्रसोदयात् ओम विद्या राजाय धीमहि तन्नो असिता भैरव प्रसोदयाद विद्महे विद्या राजाय धीमहि तन्नो असिता भैरव प्रसोदयाद विद्महे विद्या राजाय धीमहि ತನ್ನೋ ಅಸಿತಾಂಗೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ओम ज्ञान देवाये विद्महे विद्या राजाये देमहि तन्नो आसितांग बैरव प्रसोदयात् ओम ज्ञान देवाये विद्महे विद्या राजाये देमहि तन्नो आसितांग बैरव प्रसोदयात् ओम ज्ञान देवाये विद्महे विद्या राजाये देमहि तन्नो आसितांग बैरव प्रसोदयात् ओम ज्ञान देवाये विद्महे ವಿತ್ಾರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿತ್ಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿತ್ೀಮಹಿಂಗೈರವ ಪ್ರಸೋದ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ್ರಸೋದಯಾರ್ಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ವಿತ್ೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ओम ज्ञान देवाये विद्महे विद्या राजाये धीमहि तन्नो आसितांगे भैरव प्रसोदयात् ओम ज्ञान देवाये विद्महे विद्या राजाये धीमहि तन्नो आसितांगे भैरव प्रसोदयात् ओम ज्ञान देवाये विद्महे विद्या राजाये धीमहि तन्नो आसितांगे भैरव प्रसोदयात् ओम ज्ञान देवाये विद्महे ವಿತ್ಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿತ್ಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿತ್ಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿತ್ಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿತ್ಾರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿತ್ಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿನ್ನೋ ಅಸಿತಾಂಗೈರವ ಪ್ರಸೋದ್ ಓಂ ವಿಮಹೇ ವಿನ್ನೋ ಅಸಿತಾಂಗೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಜ್ಞಾನದೇವಾಯ ವಿಮಹೇ ವಿತ್ಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಜ್ಞಾನದೇವಾಯ ವಿಮಹೇ ವಿತ್ಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ವಿತ್ೀಮಹಿಂಗೈರವ ಪ್ರಸೋ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿತ್ಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ओम ज्ञान देवाय विद्महे विद्या राजाय धीमहि तन्नो आसितांग भैरव प्रसोदयात् ओम ज्ञान देवाय विद्महे विद्या राजाय धीमहि तन्नो आसितांग भैरव प्रसोदयात् ओम ज्ञान देवाय विद्महे विद्या राजाय धीमहि तन्नो आसितांग भैरव प्रसोदयात् ओम ज्ञान देवाय विद्महे ವಿತ್ೀಮಹಿ ತನ್ನೋ ಅಸಿತಾಂಗೈರವ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ओम ज्ञान देवाये विद्महे विद्या राजाये धीमहि तन्नो आसितांगे भैरव प्रसोदयात् ओम ज्ञान देवाये विद्महे विद्या राजाये धीमहि तन्नो आसितांगे भैरव प्रसोदयात् ओम ज्ञान देवाये विद्महे विद्या राजाये धीमहि तन्नो आसितांगे भैरव प्रसोदयात् ओम ज्ञान देवाये विद्महे ವಿತ್ಾರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿತ್ಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿತ್ಮಹೇ ವಿತ್ಾರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿಮಹೇ ರಾಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ ಓಂ ಜ್ಞಾನದೇವಾಯ ವಿತ್ಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯ್ ಓಂ ಜ್ಞಾನದೇವಾಯ ವಿಮಹೇ ವಿತ್ಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿತ್ಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿತ್ೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾರ್ಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿತ್ಮಹೇ ವಿಜಾಯ ಧೀಮಹಿ ತನ್ನೋ ಅಸಿತಾಂಗ ಭೈರವ ಪ್ರಸೋದಯಾತ್ ಓಂ ಜ್ಞಾನದೇವಾಯ ವಿತ್ಯಾ ರಾಜಾಯ ಧೀಮಹಿ ತನ್ನೋ ಆಸಿತಾಂಗ ಭೈರವ ಪ್ರಸೋದಯಾತ್